ಸಂತೋಷದ ದಿನ. ಅದಕ್ಕೆ ಕಾರಣ ದೀಪಾವಳಿ ಹಬ್ಬ. ಈ ಒಂದು ಹಬ್ಬದಲ್ಲಿ ಐವತ್ತು ವರ್ಷಗಳು ಪೂಜೆ ಪೂರೈಸಿರ್ತಕ್ಕಂತಹ ಎಸ್ we are ಅವರ ಬಗ್ಗೆ ಒಂದು ಕಾರ್ಯಕ್ರಮನ ಏರ್ಪಡಿಸಿರ್ತಕ್ಕಂತಹ ನನ್ನ ಆತ್ಮೀಯರು, ನನ್ನ ಸ್ನೇಹಿತರು ಕೃಷ್ಣೇಗೌಡರಿಗೆ ಮೊದಲು ಅಭಿನಂದನೆ. ಇಲ್ಲಿ ಏನು ಮಾತನಾಡಬೇಕಂದ್ರೂ ಮೊದಲನೇದಾಗಿ ರಾಜೇಂದ್ರ ಸಿಂಗ್ ಬಾಬು ಅವರ ಸಾಧನೆ ಬಗ್ಗೆ ಮಾತನಾಡಿ. ಬಹುಶಃ ಹದಿನೇಳು ಹದಿನೆಂಟನೇ ವಯಸ್ಸಲ್ಲಿ ಅಂತ ಅನ್ನೋ ಒಂದು ಸಿನಿಮಾ ಅದು ಬಿಡುಗಡೆ ಆಗಿದ್ದು ಸಂಪಿಗೆ ಥಿಯೇಟರ್ನಲ್ಲಿ. ಆವಾಗ ನಾನು ಹೈಸ್ಕೂಲು. ಅಂಥ ಫಿಲಮ್ಮು ತೆಗೆದು ಬಿಡ್ತಾರಂತೆ, ಬ್ಯಾನ್ ಮಾಡಿಬಿಡ್ತಾರಂತೆ, ಇನ್ನು ಎರಡೇ ದಿನ ಅಂತೆ, ಇನ್ನಿರಲ್ವಂತೆ, ಇದುವರೆಗೂ ಅಂಥ ಸಿನಿಮಾ ಬಂದಿಲ್ವಂತೆ, ಹಂಗಂತ ಮಾತುಗಳು ಬಂದಾಗ ಬಹುಶಃ ನಮ್ಮ ಹೈಸ್ಕೂಲು ವಿದ್ಯಾರ್ಥಿಗಳ ಅವತ್ತು ಹೆಚ್ಚು ಅವತ್ತು ಸಂಪಿಗೆ ಥಿಯೇಟ್ರ್ನಲ್ಲಿ ಇದ್ದಂಥದ್ದೇ ಎಲ್ಲ ಹುಡುಗರೇ ಜಾಸ್ತಿ. ಸಿನಿಮಾ ನೋಡಿದಾಗ ಪೂರ್ತಿ ತಿಳುವಳಿಕೆನೂ ಇಲ್ಲ, ಅದ್ರ ಬಗ್ಗೆ ಮಾತನಾಡೋಕ್ಕೂ ಗೊತ್ತಿಲ್ಲ. ಆದರೆ ಸಿನಿಮಾ ಚೆನ್ನಾಗಿದೆ, ಉಗುರು ಕೀಳ್ತಾರೆ, ಬರೀ ಇದೇ ಆವತ್ತಿನ ದಿನ ನಮಗೆ. ಅದಕ್ಕೆ ಮುಂಚಿತವಾಗಿ ಯಾವುದೂ ಸಿನಿಮಾಗಳಲ್ಲಿ ಇರಲಿಲ್ಲ. ಐವತ್ತು ವರ್ಷದಿಂದ ರಾಜೇಂದ್ರ ಸಿಂಗ್ ಬಾಬು ಅವರು ಮಾಡಿದಂಥ ಸಿನಿಮಾ ಆದಮೇಲೆ ಆಮೇಲೆ ಉಗುರು ಕೀಳೋದು ಎಲ್ಲ ಸಿನಿಮಾಗಳಲ್ಲೂ ಇದೆ. ಆ ಉಗುರು ಕೀಳೋ ಸಿನಿಮಾ ಇನ್ನೂ ಮರ್ತಿಲ್ಲ. ಅದನ್ನು ಸೃಷ್ಟಿಕರ್ತರು ರಾಜೇಂದ್ರ ಸಿಂಗ್ ಬಾಬು ಅವರು. ಅಣ್ಣನೂ ನಗ್ತವ್ರು. ಅದಾದಮೇಲೆ ಕಾವೇರಿ ಥಿಯೇಟರ್ನಲ್ಲಿ ಮೆಕಾನಸ್ ಗೋಲ್ಡ್ ನೋಡಿದ್ವಿ ನಾವು. ಭಾಳ ಇಷ್ಟ, ಅದೇನೋ ಕುದುರೆಗಳಲ್ಲಿ ಹೋಗ್ತಾರೆ, ನಿಧಿ ಎತ್ಕೊಂಡ್ಬರ್ತಾರೆ ಅಂಥ ಒಂದು ಸಿನಿಮಾ. ಮತ್ತೆ ಗಂಡಬೇರುಂಡ ಅಂಥ ಸಿನಿಮಾಗಳು ಕೊಟ್ಟು ಅದಾದಮೇಲೆ ಮುತ್ತಿನ ಹಾರ, ಬಂಧನ, ಮರೆಯೋಕ್ಕಾಗದೇ ಇರೋಂಥ ಸಿನಿಮಾಗಳು ಕೊಟ್ಟಂತಹ ಕನ್ನಡ ಚಿತ್ರರಂಗಕ್ಕೆ ನಾವಿಡೀ ಚಿತ್ರರಂಗ ಎಷ್ಟು ಧನ್ಯವಾದಗಳು ಹೇಳಿದ್ರು ರಾಜೇಂದ್ರ ಸಿಂಗ್ ಬಾಬು ಅವರು ಅದು ಕಡಿಮೆ ಅನ್ಸುತ್ತೆ ನನಗೆ.
ಕೃಷ್ಣೇಗೌಡರು ಒಂದು ಮಾತು ಹೇಳಿದ್ರು, ಎರಡು ಕೋಟಿ ಕೊಟ್ಟರೆ ಸಿನಿಮಾ ಮಾಡ್ತಾರೆ ಅಂತ. ಸತ್ಯ ಸತ್ಯನ ನೋಡಿರೋರು ಸತ್ಯನ ಹೇಳೋದಕ್ಕೆ ಯಾರಾದರೂ ಒಬ್ರು ಇರಬೇಕಲ್ಲ. ಬಹುಶಃ ಎರಡು ಸಾವಿರದ ಮೂರು ಅಥವಾ ಎರಡು ಸಾವಿರದ ಎರಡು ನಾನು ಉಪೇಂದ್ರ ಅವರು ರಾಜನ್ ಸಿಂಗ್ ಬಾಬು ಅವ್ರನ್ನ ಭೇಟಿ ಮಾಡಿದ್ರು. ಇಬ್ಬರು ಜೊತೆಯಲ್ಲಿ ಭೇಟಿ ಮಾಡಿದ್ರು. ನಮ್ಮ ರಕ್ತ ಕಣ್ಣೀರು ಸಿನಿಮಾ ನೀವು ಮಾಡಿ ಅಂತ. ಮಾಡ್ತೇನೆ ಅಂತ ಒಪ್ಕೊಂಡಿದ್ದು ಆಯಿತು. ಅದಾದ ನಂತರ ಕೆಲವು ಕಾರಣಾಂತರಗಳಿಂದ ಅವರು ಒತ್ತಡದಲ್ಲಿ ಸಿನಿಮಾ ಮಾಡೋದಕ್ಕೆ ಕಷ್ಟ ಆಯಿತು ಅವ್ರ ಜೊತೆಯಲ್ಲಿ. ಆಗ ಅವರಿಗೆ ನಾನು ರೆಮ್ಯುನರೇಷನ್ ಮಾತಾಡಿದ್ದೆ. ಇವತ್ತು ಸತ್ಯ ಹೇಳ್ತಾ ಇದ್ದೀನಿ. ಏರ್ಪೋರ್ಟ್ ರಸ್ತೆಯಲ್ಲಿ ಒಂದು ಎಕರೆ ಆರು ಲಕ್ಷ, ಎರಡು ಎಕರೆ ಜಾಗ ಇದೆ. ರೆಮ್ಯುನರೇಷನ್ ತೊಗೋಬೇಡಿ, ಈ ಲ್ಯಾಂಡ್ ತೊಗೊಳ್ಳಿ, ಸಿನಿಮಾ ಮಾಡಿಕೊಡಿ ಅಂತ ಕೇಳಿದ್ದು ಬಾಬು ಅವ್ರು ಮರ್ತಿದಾರೋ ಇಲ್ಲೋ ನನಗೆ ಗೊತ್ತಿಲ್ಲ. ಆವತ್ತು ಅವ್ರು ಒಪ್ಕೊಂಡಿದ್ದಿದ್ರೆ ಸಿನಿಮಾ ಮಾಡಲಿ ಬಿಡಲಿ. ಇವತ್ತು ಅದರ ಮೌಲ್ಯ ನಾನು ಹೇಳಿದ್ರು ನೀವು ಸುಳ್ಳು ಅನ್ಬೋದು. ಎರಡು ಕೋಟಿ ಇವತ್ತು ನೂರು ಕೋಟಿ, ಎರಡು ಎಕರೆ ನೂರು ಕೋಟಿ ಇವತ್ತು. ಇದು ವಾಸ್ತವ. ನನ್ನ ಕಣ್ಣೆದುರುಗಡೆ ಆ ಜಾಗನ ಇವತ್ತು ನಾನು ಹೋಗಿ ಬರೋವಾಗೆಲ್ಲ ನೆನೆಸ್ಕೊಳ್ಳೋದು ರಾಜನ್ ಸಿಂಗ್ ಬಾಬು ಅವರು ಎಂಥ ತಪ್ಪು ಮಾಡಿದ್ರು ಅಂತ. ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ಹಣದ ಹಿಂದೆ ಹೋಗದೆ ನನ್ನ ಜೀವನ, ನನ್ನ ಕುಟುಂಬ, ನನ್ನ ತಂದೆ, ನನ್ನ ಮಕ್ಕಳು, ನನ್ನ ಸಹೋದರಿ, ನನ್ನ ತಾಯಿ ಎಲ್ಲರೂ ಸಹ ಸಿನಿಮಾ ರಂಗದಲ್ಲೇ ಜೀವನ ಮಾಡದೆ ಹೊರತು ಲಾಭಕ್ಕೋಸ್ಕರನೋ ಆಸ್ತಿಗೋಸ್ಕರನೋ ಹಣದ ಆಸೆಗೆ ಹೋಗದೆ ಬರೀ ಜೀವನನ ಇಡೀ ಕುಟುಂಬ ಚಿತ್ರರಂಗಕ್ಕೆ ಮುಡುಪಾಗಿಟ್ಟರಂಥ ಒಂದು ಕುಟುಂಬ ಅದು ರಾಜನ್ ಸಿಂಗ್ ಬಾಬು ಅವ್ರ ಕುಟುಂಬ. ಹಂಗಾಗಿ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಳ ಸಂತೋಷದ ದಿನ ಅಂತ ನಾನು ಮೊದಲನೇ ಬಾ ಮೊದಲೇ ಹೇಳಿದೆ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಅದರಲ್ಲೂ ವಿಶೇಷವಾಗಿ ನಮ್ಮ ಕುಮಾರಣ್ಣ. ಚಿತ್ರರಂಗಕ್ಕೆ ಸಂಬಂಧ ಇಲ್ಲದೇ ಇದ್ದರೆ ಚಿತ್ರರಂಗದ ಬೆಲೆ ಗೊತ್ತಾಗಲ್ಲ. ಚಿತ್ರರಂಗದ ಸಂಬಂಧ ಇದ್ದರೆ ಚಿತ್ರರಂಗದ ಬೆಲೆ ಗೊತ್ತಾಗತ್ತೆ. ಕುಮಾರಣ್ಣ ಅವರು ಇವತ್ತು ಒಂದು ಕೇಂದ್ರ ಸಚಿವರು, ಬಿಡುವಿಲ್ಲದ ಸಮಯ.
ಕೇಂದ್ರ ಸಚಿವರು. ರಾಜ್ಯ ಸಚಿವರಾದರೆ ಸ್ವಲ್ಪ ಬಿಡುವಿರುತ್ತೆ, ಆದರೆ ಕ್ಯಾಬಿನೆಟ್ ಮಿನಿಸ್ಟರ್. ಅವ್ರಿಗೆ ಚಿತ್ರರಂಗದ ಸಂಬಂಧ ಇಲ್ಲದೆ ಇದ್ರೆ ಇವತ್ತು ದೆಹಲಿಗೆ ಹೊರಡೋ ಕಾರ್ಯಕ್ರಮ. ಆದರೂ ಸಹ ಆ ಸೆಳೆತ ಇದೆಯಲ್ಲ ಚಿತ್ರರಂಗದ್ದು, ಅದು ಬಿಡೋದಿಲ್ಲ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಸಿನಿಮಾ ರಂಗಕ್ಕೋಸ್ಕರ, ಅದರ ಮೇಲಿರ್ತಕ್ಕಂಥ ಅಭಿಮಾನಕ್ಕೋಸ್ಕರ ಬಂದಂತಹ ನಮ್ಮ ಕುಮಾರಣ್ಣ ಅವರಿಗೆ, ಅಣ್ಣ, ಇದೇ ರೀತಿ ನಿಮಗೆ ಚಿತ್ರರಂಗದ ಮೇಲೆ ಅಭಿಮಾನ, ಪ್ರೀತಿ ಹಿಂಗೇ ಇರಲಣ್ಣ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಕನ್ನಡ ಚಿತ್ರರಂಗಕ್ಕೆ ಎರಡು ಕಣ್ಣು ಅಂತ ಇತ್ತು. ಒಂದು ಡಾಕ್ಟರ್ ರಾಜ್ಕುಮಾರ್, ಮತ್ತೊಂದು ವಿಷ್ಣುವರ್ಧನ್. ಅದಾದ ನಂತರ ಅಂಬರೀಷ್. ಯಾವುದೋ ಒಂದು ಚಿತ್ರರಂಗ ನೆನೆಸ್ಕೊಳ್ಬೇಕು. ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ, ಕುಮಾರಣ್ಣ ಚಿತ್ರರಂಗಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಷ್ಟೇ ಸತ್ಯ. ಅಣ್ಣವರು ನಿಧನ ಹೊಂದಿದಾಗ ಮನೆಗೆ ಹೋದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಜಾಗ ಬೇಕು ಅಂತ ಕೇಳಿದಾಗ ಆಲೋಚನೆ ಮಾಡಿದೆ, ನಿಮ್ಮ ತೀರ್ಮಾನ ನನ್ನ ತೀರ್ಮಾನ, ನಿಮ್ಮ ಚಿತ್ರರಂಗದ ತೀರ್ಮಾನ ನನ್ನ ತೀರ್ಮಾನ, ಅವ್ರಿಗೆ ನೀವು ಎಲ್ಲಿ ಸ್ಥಳಾವಕಾಶ ಕೇಳಿದ್ರು ಕೊಡೋಕ್ಕೆ ಸಿದ್ಧವಾಗಿದ್ದೀನಿ ಅಂತ ಯೋಚನೆ ಮಾಡದೆ ಒಂದೇ ವಾಕ್ಯದಲ್ಲಿ ಉತ್ತರ ಕೊಟ್ಟಂಥ ಒಬ್ಬ ಅಂದಿನ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಅದು ಕುಮಾರಣ್ಣ ಮಾತ್ರ. ಆ ಒಂದು ಕೊಟ್ಟಂಥ ಒಂದು ಸ್ಥಳ ಅಣ್ಣವರ ಇವತ್ತು ರಾಜ್ಕುಮಾರ್ ಕಂಠೀರವ ಸ್ಟುಡಿಯೋ ರಾಜ್ಕುಮಾರ್ ಸಮಾಧಿ ಆಗಿತ್ತು. ನೆನೆಸ್ಕೊಳ್ಳೇಬೇಕು, ಒಳ್ಳೆಯದನ್ನು ನಾವು ಮಾತನಾಡಲೇಬೇಕು, ಚಿತ್ರರಂಗಕ್ಕೆ ಕೊಟ್ಟಂಥ ಕೊಡುಗೆನ ನಾವು ನೆನೆಸ್ಕೊಳ್ತಾ ಇರಬೇಕು. ಅದಾದ ನಂತರ ಅಂಬರೀಷ್ ಅವರು, ಆವತ್ತು ಅವರೇ ಮುಖ್ಯಮಂತ್ರಿ. ಆವತ್ತು ನಾನು ವಿಕ್ರಮ್ ಹಾಸ್ಪಿಟ್ಲಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ನಿಖಿಲ್ ಅವರಿದ್ದರು, ಯಶ್ ಅವರು ಇದ್ದರು. ಸ್ಥಳನ ಗುರುತಿಸಿ ಅಂತ ಹೇಳಿದಾಗ ಕಂಠೀರವ ಸ್ಟುಡಿಯೋಗೆ ಬಂದು ಖುದ್ದಾಗಿ ನಿಖಿಲ್ ಅವರು, ಬೆಳಕಿರಲಿಲ್ಲ, ಕಾರುಗಳನ್ನ ನಿಲ್ಲಿಸಿ ಬೆಳಕಾಕಿ ಈ ಸ್ಥಳ ಸೂಕ್ತವಾಗಿರುತ್ತೆ, ಇಲ್ಲಿ ಮಾಡಬಹುದು ಅಂಥೇಳಿ ಯಶು ಇದ್ದರು. ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಬರಲಿಲ್ಲ, ಅದು ನೆನೆಸ್ಕೊಳ್ಬೇಕು. ಆವತ್ತು ಆ ಜಾಗ ಗುರುತಿಸಿ ಕೊಟ್ಟಿದ್ದಕ್ಕೆ ಅದಕ್ಕೂ ಸಹ ನಾವು ಕುಮಾರಣ್ಣ ನೆನೆಸ್ಕೋಬೇಕಾಗುತ್ತೆ.
ಬಹುಶಃ ವಿಷ್ಣುವರ್ಧನ್ ಅವರು ನಾವು ಕಳ್ಕೊಂಡ ಮೇಲೆ ಆವತ್ತು ಕುಮಾರಣ್ಣ ಮುಖ್ಯಮಂತ್ರಿ ಏನಾರು ಇದ್ದಿದ್ರೆ ಅದಕ್ಕೂ ನಮಗೆ ಸ್ಥಳಾವಕಾಶ ಸಿಗ್ತಾ ಇತ್ತು. ಕಾರಣಾಂತರಗಳಿಂದ ಇಂದಿಗೂ ಸಹ ನಾವು ಆ ನೋವಲ್ಲಿದ್ದೇವೆ. ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೆಂಟು ಬಂದಾಗ ವಿಷ್ಣುವರ್ಧನ್ ಅವರ ಸ್ಮಾರಕದ ಬಗ್ಗೆ ನಾವೆಲ್ಲರೂ ಸಹ ಮಾತನಾಡೋಂಥ ಪರಿಸ್ಥಿತಿ ಒಂದು ಇವತ್ತಿಗೂ ಜೀವಂತವಾಗಿದೆ. ಹಾಗಾಗಿ ನಾವೆಲ್ಲರೂ ಸಹ ಒಳ್ಳೆಯದನ್ನು ನೆನೆಸ್ಕೊಳ್ಬೇಕು. ಹಂಗಾಗಿ ಕುಮಾರಣ್ಣಗೆ ಇರ್ತಕ್ಕಂತಹ ಸಿನಿಮಾ ರಂಗದ ಸಂಬಂಧದ ಬಗ್ಗೆ ನಾನು ಇಷ್ಟೊತ್ತು ಮಾತನಾಡಿದ್ದು. ಇನ್ನು ನಮ್ಮ ನನ್ನ ಶಾಸಕರು ನೀವೆಲ್ಲ ಅನ್ಕೋಬೋದು, ಇದೇನಪ್ಪ ಮುನಿರತ್ನನ್ಗೊಬ್ಬರು ಶಾಸಕರ? ನಿಜ, ನನ್ನ ಎಮ್ ಎಲ್ ಎ, ನನ್ನ ಶಾಸಕರು ನಮ್ಮ ಏರಿಯಾದಲ್ಲಿ ನೀರಿಲ್ಲ.